ಹೋರಾಟ, ಹೋರಾಟ! ಆಟೋ ಚಾಲಕರ ಹೋರಾಟಕ್ಕೆ, ಆಟೋ ಚಾಲಕರ ಹೋರಾಟಕ್ಕೆ, ಆಟೋ ಚಾಲಕರ ಹೋರಾಟಕ್ಕೆ! ಬಂಧುಗಳೇ, ಇವತ್ತಿನ ದಿವಸ ಪಾವಗಡ ತಾಲೂಕು ಆಟೋ ಚಾಲಕರ ಕಲ್ಯಾಣ ಜಂಟಿ ಕ್ರಿಯಾ ಸಮಿತಿ ಇವರ ಒಂದು ವತಿಯಿಂದ ಮಾನ್ಯ ತುಮಕೂರು ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಪ್ರತಾಪ್ ಮದಕರಿ ಅವರ ಒಂದು ಪಾವಗಡ ತಾಲೂಕಿನಲ್ಲಿ ಆಟೋ ಚಾಲಕರ ಹಲವಾರು ಸಮಸ್ಯೆಗಳನ್ನ ಇಟ್ಟು ಇವತ್ತಿನ ದಿವಸ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಸೇರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಆಟೋ ಚಾಲಕರ ಬಗ್ಗೆ ಯಾವುದೇ ರೀತಿಯ ಕಾರ್ಮಿಕ ಇಲಾಖೆಯಿಂದ ಆಗಲಿ, ತಾಲೂಕು ಆಡಳಿತ ವತಿಯಿಂದ ಆಗಲಿ, ರಾಜ್ಯ ಸರ್ಕಾರದ ವತಿಯಿಂದ ಆಗಲಿ ಯಾವುದೇ ರೀತಿಯ ಸೌಲಭ್ಯಗಳು ನಮ್ಮ ಆಟೋ ಸಾರಥಿಗಳಿಗೆ ತಲುಪ್ತಾ ಇಲ್ಲ. ಇವತ್ತಿನ ದಿವಸ ಆಟೋ ಸಾರಥಿಗಳು ಜೀವನ ತುಂಬಾ ಕಷ್ಟಕರವಾಗಿದೆ. ಆಟೋ ಚಾಲಕರಿಗೆ ಸ್ವಂತ ಮನೆ ಇಲ್ಲ. ಆಟೋ ಚಾಲಕರು ಗ್ಯಾಸ್ ಬಂಕ್ ಇಲ್ದಲೆ, ಮುಖ್ಯವಾಗಿ ನಮ್ಮ ಪ್ರಮುಖ ಬೇಡಿಕೆ ಏನಪ್ಪಾ ಅಂತಂದ್ರೆ ಆಟೋ LPG gas bunk ಬೇಕಾಗಿದೆ. ನಾವು ಇವತ್ತು ದಿವಸ ಆಟೋ ಗ್ಯಾಸ್ ಬಂಕ್ ಇಲ್ಲದೆ ಅನಧಿಕೃತವಾಗಿ ವಾಣಿಜ್ಯ ಸಿಲಿಂಡರ್ಗಳಲ್ಲಿ, ಗೃಹ ಉಪಯೋಗ ಸಿಲಿಂಡರ್ಗಳಲ್ಲಿ ಅನಧಿಕೃತವಾಗಿ ನಾವು ರೀಫಿಲ್ಲಿಂಗ್ ಅನ್ನ ಮಾಡಿಸಿಕೊಂಡು ಸುಮಾರು 120 ರೂಪಾಯಿಗಳನ್ನ ಒಂದು ಕೆಜಿಗೆ ಹಣವನ್ನ ಕೊಟ್ಟು ನಾವು ಗ್ಯಾಸ್ ತುಂಬಿಸ್ಕೊತಾ ಇದ್ದೇವೆ. ಅದೇ ರೀತಿ ಸಿರಾ, ಮಧುಗಿರಿ, ಇನ್ನಿತರ ಕೊರಟಗೆರೆಗಳಲ್ಲಿ ಇವತ್ತು ದಿವಸ ಆಟೋ ಗ್ಯಾಸ್ ಬಂಕ್ ಇದೆ. ಪಾವಗಡದಲ್ಲಿ ಗ್ಯಾಸ್ ಬಂಕ್ ಇಲ್ಲ. ಹಲವಾರು ಬಾರಿ ನಾವು ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಹ ಸಲ್ಲಿಸಿದ್ವಿ. ಆದ್ರೆ ಯಾವುದೇ ರೀತಿಯ ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ. ಅದಾದ ನಂತರ ಇನ್ನುಳಿಕೆ ನಮ್ಗೆ ಎಲ್ಲ ಆಟೋ ಚಾಲಕರು ಇವತ್ತು ದಿವಸ ಬಾಡಿಗೆ ಮನೆಯಲ್ಲಿ ವಾಸ ಇದ್ದಾರೆ. ಆಟೋ ಸಾರಥಿ ಒಂದು ಬಡಾವಣೆಯನ್ನು ನಿರ್ಮಿಸಿ, ಆಟೋ ಸಾರಥಿ ಬಡಾವಣೆ ನಿರ್ಮಿಸಿ ಎಲ್ಲ ಆಟೋ ಚಾಲಕರಿಗೆ ಮನೆಯನ್ನ ನಿರ್ಮಿಸಬೇಕು ಅಂತೇಳಿ ನಾವು ಹಿಂದೆ ಕನ್ನಡ ರಾಜ್ಯೋತ್ಸವದ ಒಂದು ಅದ್ದೂರಿ ಸಮಾವೇಶದಲ್ಲಿ ಆ ಅಂದಿನ ಸ್ಥಳೀಯ ಶಾಸಕರಿಗೆ ನಾವು ಒತ್ತಾಯವನ್ನ ಮಾಡಿದ್ವಿ. ಸ್ಥಳೀಯ ಶಾಸಕರು ಸಹ ಸ್ಪಂದಿಸಿದ್ದಾರೆ ಹಾಗೂ ಆ ಕೆಲಸ ಆಗ್ಬೇಕಾಗಿದೆ. ಇನ್ನಿತರೆಯಾಗಿ ಆಟೋ ನಿಲ್ದಾಣಗಳಲ್ಲಿ ಯಾವುದೇ ರೀತಿಯ ನೆರಳಿನ ವ್ಯವಸ್ಥೆ ಇಲ್ಲ. ಆಟೋ ನಿಲ್ದಾಣಗಳಲ್ಲಿ ಆಟೋ ಚಾಲಕರು ಹೋಗಿ ಬಂದ್ಮೇಲೆ ವಿಶ್ರಾಂತಿ ಮಾಡಲಿಕ್ಕೆ ಅವರಿಗೆ ಆಸನಗಳಿಲ್ಲ. ಇನ್ನಿತರೆ ಹಲವಾರು ಸೌಲಭ್ಯಗಳು ನಮಗೆ ದೊರಕ್ತಾ ಇಲ್ಲ. ಕಾರ್ಮಿಕ ಇಲಾಖೆಯಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳು ದೊರಕ್ತಾ ಇಲ್ಲ. ನಮ್ಮ ಆಟೋ ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಆಟೋ ಚಾಲಕರಿಗೆ ಒಂದು ವಿದ್ಯಾರ್ಥಿ ವೇತನ ಹಾಗೂ ಆರೋಗ್ಯ ವಿಮೆ ಹಾಗೂ ಫಸ್ಟ್ ಏಡ್ ಕಿಟ್ ಇವೆಲ್ಲ ಕೊಡಬೇಕಾಗಿದೆ. ಆದ್ರೆ ಕಾರ್ಮಿಕ ಇಲಾಖೆಯಲ್ಲಿ ನಮ್ಗೆ ಯಾವುದೇ ರೀತಿಯ ಸೌಲಭ್ಯ ಸಿಗ್ತಾ ಇಲ್ಲ.
ಇದನ್ನೆಲ್ಲ ನಾವು ಮನಗೊಂಡು ಇವತ್ತು ದಿವಸ ಜಿಲ್ಲಾಡಳಿತಕ್ಕೆ ಈ ಒಂದು ಬಿಸಿಯನ್ನ ತಟ್ಟಿಸಬೇಕು, ಆಟೋ ಚಾಲಕರ ಬಗ್ಗೆ ನಾವು ಮಾನವತಾವನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ದಿವಸ ನಾವು ಈ ಒಂದು ಬೃಹತ್ ಮೆರವಣಿಗೆ ಮೂಲಕ ತಹಸೀಲ್ದಾರ್ ಕಚೇರಿ ಅವರಿಗೆ ಆಗಮಿಸಿದ್ದೀವಿ. ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ನಾವು ಇವತ್ತು ದಿವಸ ನಮ್ಮ ಬೇಡಿಕೆಗಳ ಒಂದು ಮನವಿಯ ಪಟ್ಟಿಯನ್ನ ನೀಡ್ತೇವೆ. ತಾಲೂಕು ಆಡಳಿತ ಈ ಒಂದು ನಮ್ಮ ಮನವಿ ಪತ್ರವನ್ನ ಜಿಲ್ಲಾಡಳಿತಕ್ಕೆ ಕಳಿಸ್ಕೊಟ್ಟು ನಮ್ಮ ಎಲ್ಲಾ ಬೇಡಿಕೆಗಳನ್ನ ಹಂತ ಹಂತವಾಗಿ ಈಡೇರಿಸಬೇಕಂತೇಳಿ ನಾನು ಮತ್ತೊಮ್ಮೆ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯನ ಮಾಡ್ತಾ ಇದ್ದೇನೆ. ಹಾಗೂ ಪೊಲೀಸ್ ಇಲಾಖೆ ಸಹ ಯಾವುದೇ ರೀತಿಯ ನಮಗೆ ಆಟೋ ಚಾಲಕರ ಸಭೆಯನ್ನ ಕರೀತಾ ಇಲ್ಲ. ಸುಮಾರು 2 ವರ್ಷಗಳಿಂದ ಆಟೋ ಚಾಲಕರ ಕಷ್ಟ ಕಾರ್ಪಣ್ಯಗಳಿಗೆ ಸಭೆ ಕರೀತಾ ಇಲ್ಲ. ದಲಿತ ಕುಂದುಕೊರತೆಗಳ ಸಭೆ ಕರೀತಾ ಇದ್ದಾರೆ, ಇನ್ನಿತರ ಸಭೆಗಳನ್ನ ಕರೀತಾ ಇದ್ದಾರೆ. ಆದ್ರೆ ಆಟೋ ಚಾಲಕರ ಸಭೆಗಳನ್ನ ಕರೀತಾ ಇಲ್ಲ. ಇನ್ನು ಮುಂದಾದ್ರೂ ಸಹ ಆಟೋ ಚಾಲಕರ ಸಭೆಗಳನ್ನ ಕರೆದು ಆಟೋ ಚಾಲಕರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಅಧ್ಯಕ್ಷರಾದಂತ ಶ್ರೀಯುತ ಪದಾರ್ಥ ಮಲಕಾರಿ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತೇಳಿ ನಾನು ನಮ್ಮ ತಾಲೂಕು ಎಲ್ಲ ಆಟೋ ಚಾಲಕರ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಆಟೋ ಚಾಲಕ ಬಂಧುಗಳೇ, ಇವತ್ತೇನು ಪಾವಗಡ ತಾಲೂಕಿನ ಆಟೋ ಚಾಲಕ ಸಂಘದ ಮುಖಂಡರುಗಳು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ನಡೆಸಿ ತಾಲೂಕ್ ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಡಳಿತವನ್ನ ಗಮನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಬಂಧುಗಳೇ, ಈ ನಾಡಿನ ಸೇವಕರಲ್ಲಿ ಆಟೋ ಚಾಲಕರು ಒಬ್ರು. ಅವ್ರಿಗೆ ಗೊತ್ತಿಲ್ಲದಲೇ ಈ ಉದ್ಯಮವನ್ನ ಆರಿಸ್ಕೊಂಡ್ಬಿಡ್ತಾರೆ. ಬಟ್ ಅವ್ರು ಏಕಾಏಕಿ ಹೆಂಗ್ ಬೇಕಂಗ್ ಬದುಕಕ್ ಆಗೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಇರ್ತಾರ. ಈ ನಾಡಿನ ಆರಕ್ಷಕರಿಗೆ ಇದ್ದ ಹಾಗೆ ಕಾಕಿ ವಸ್ತ್ರ ಆಟೋ ಚಾಲಕರು ಕೂಡ ಇರುತ್ತೆ. ಇವರು ಸರ್ಕಾರದ ಒಂದು ಕಾನೂನಿನ ಚೌಕಟ್ಟಿನಡಿಯಲ್ಲೇ ಬದುಕಬೇಕು. ಆದ್ರೆ ಸರ್ಕಾರ ಇವ್ರನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂತಾ ಇಲ್ಲ ಅಂತ ಹೇಳಿ ಈ ಸರ್ಕಾರದ ನಡತೆಯನ್ನ ಖಂಡಿಸ್ತಾ ಇದ್ದೀವಿ. ಬಂಧುಗಳೇ, ಸುಮಾರು 300 ಆಟೋ ಪರ್ಮಿಟ್ ಕೊಟ್ಟಿದೆ ಪಾವಗಡ ತಾಲೂಕಿಗೆ. 300 ಆಟೋ ರಿಕ್ಷಾಗಳಿಗೆ ಜಿಲ್ಲಾಡಳಿತ ಅಥವಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಪ್ರಾಧಿಕಾರ 300 ಆಟೋ ರಿಕ್ಷಾಗಳಿಗೆ ಪರವಾನಗಿಯನ್ನ ನೀಡಿದೆ. ಆದ್ರೆ ಎಲ್ಲ ಆಟೋ ರಿಕ್ಷಾಗಳು LPG auto ರಿಕ್ಷಾಗಳೇ, LPGಯನ್ನು ಹಾಕೊಂಡು ಹೋಗ್ತಕ್ಕಂಥ ಆಟೋ ರಿಕ್ಷಾಗಳು. ಆದ್ರೆ ಇಲ್ಲಿ LPG bunk ಇಲ್ಲ. 300 ಆಟೋ ರಿಕ್ಷಾ ಚಾಲಕರು ಎಲ್ಲಿಂದ LPGಯನ್ನ ತಂದು ಹಾಕೊಂತಿದ್ದಾರೆ ಅಂತ ಯೋಚನೆಯನ್ನು ಕೂಡ ಈ ಜಿಲ್ಲಾಡಳಿತ ಅಥವಾ ತಾಲೂಕು ಆಡಳಿತ ಗಮನ ವಹಿಸ್ತಾ ಇಲ್ಲ. ಬಂಧುಗಳೇ, ಹಲವಾರು ಪೆಟ್ರೋಲ್ ಬಂಕ್ಗಳಿದೆ. ಈಗಾಗಲೇ CNG vehicles ಇಲ್ಲ ಇಲ್ಲಿ. ಆದ್ರೆ CNG bunk ಪ್ರಾರಂಭ ಆಗ್ತಾ ಇದೆ ಅಂತ ಹೇಳ್ತಾರೆ. ಹೌದಾ ನಾಗರಾಜ ಸ್ವಾಮಿ?
CNG vehicle ಇಲ್ಲ ಇಲ್ಲಿ. ಆದ್ರೆ CNG bunk ಪ್ರಾರಂಭ ಆಗ್ತಾ ಇದೆ. ಆದ್ರೆ LPG auto ರಿಕ್ಷಾಗಳಿಗೆ LPG bunk ಅನ್ನ ಮಾಡುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಅಥವಾ ಈ ತಾಲೂಕಾಡಳಿತ ಗಮನ ವಹಿಸ್ತಾ ಇಲ್ಲ ಅಂತ ಹೇಳಿ ಆಟೋ ಚಾಲಕರು ಇವರ ನಡೆಯನ್ನ ಖಂಡಿಸ್ತಾ, ಆಟೋ ಚಾಲಕರ ರಕ್ಷಣೆಗಾಗಿ ತಾಲೂಕಾಡಳಿತ ಅಥವಾ ಜಿಲ್ಲಾಡಳಿತ ಬದ್ಧವಾಗಬೇಕಾಗುತ್ತೆ ಅಂತ ಹೇಳ್ತಾ, ಬಂಧುಗಳೇ, ಎಷ್ಟೋ ಜನ ಆಟೋ ಚಾಲಕರಿಗೆ ಇಲ್ಲಿ ಇರೋದಕ್ಕೆ ಮನೆ ಇರೋದಿಲ್ಲ. ಅವ್ರು ದುಡಿಯೋ ದುಡ್ಡಲ್ಲಿ ಜೀವನ ಮಾಡೋದೇ ಕಷ್ಟ ಇದೆ. ಇವತ್ತಿನ ಪರಿಸ್ಥಿತಿ ಅಂತೂ ಅಧೋಗತಿ. ಈ ಶಕ್ತಿ ಯೋಜನೆ ಅಂತ ಬಿಟ್ಟ ಮೇಲೆ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯಲ್ಲೊಂದಾದ ಶಕ್ತಿ ಯೋಜನೆ ಅಲ್ಲ, ನಾವು ಅದನ್ನು ಸ್ವಾಗತಿಸ್ತಿದ್ದೀವಿ, ವಿರೋಧಿಸ್ತಾ ಇಲ್ಲ. ನಮ್ಮ ತಾಯಂದಿರು, ನಮ್ಮ ಅಕ್ಕ ತಂಗಿಯರು ಕೂಡ ಬಸ್ಸಲ್ಲಿ ಓಡಾಡ್ತಾರೆ, ನಾವೇನು ಅದನ್ನು ವಿರೋಧಿಸ್ತಾ ಇಲ್ಲ. ಆದ್ರೆ ಆಟೋ ಚಾಲಕರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಸರ್ಕಾರ ಮಾಡಲಿಲ್ಲ ಅನ್ನೋ ನೋವು ಅಖಂಡ ಕರ್ನಾಟಕದ ಸಮಸ್ತ ಆಟೋ ಚಾಲಕರಲ್ಲಿದೆ. ಮತ್ತೆ ಈ ಯೋಜನೆಯಿಂದ ಆಟೋ ಚಾಲಕರು ತುಂಬಾ ಸಂಕಷ್ಟಕ್ಕೆ ಸಿಗಾಕೊಂಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರದು ಬಂಧುಗಳೇ. ಇವತ್ತಿನ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ. ಇವತ್ತಿನ ಬೆಲೆ ಏರಿಕೆ ಗಗನಕ್ಕೆ ಏರ್ತಾ ಇದೆ. 25 ರೂಪಾಯಿ ಮಿನಿಮಮ್ ಮಾಡಿದಂತ ಸಂದರ್ಭ ಅವತ್ತಿನ ಆಟೋ ರಿಕ್ಷಾ ಬೆಲೆ ಕೇವಲ 1,20,000 ರೂಪಾಯಿ. ಅವತ್ತಿನ ಆಟೋ ಬೆಲೆ ಕೇವಲ 1,20,000 ರೂಪಾಯಿ. 60 ರೂಪಾಯಿಗೆ ತೊಗರಿಬೇಳೆ ಸಿಗ್ತಾ ಇತ್ತು, 60 ರೂಪಾಯಿಗೆ ಆಯಿಲ್ ಸಿಗ್ತಾ ಇತ್ತು, 30 ರೂಪಾಯಿಗೆ ಸೋನಾ ಮಸೂರಿ ಅಕ್ಕಿ ಸಿಗ್ತಾ ಇತ್ತು. ಇವತ್ತು 60 ರೂಪಾಯಿ ಕೊಟ್ರು ಅಂಶ ಅಕ್ಕಿ ಸಿಗೋದಿಲ್ಲ. ಹೌದು, ಅವ್ರು ಕೊಡ್ಬೋದು, ಸರ್ಕಾರದವ್ರು ನಾವು BPL ಪಡಿತರ ಚೀಟಿ ಇರೋಂಥವ್ರಿಗೆ ಅಕ್ಕಿ ಕೊಡ್ತಿದೀವಿ ಅಂತ. ಅವ್ರು ಕೊಡೋ ಅಕ್ಕಿ ಏನೋ ಒಂದ್ ಟೈಮ್ ಊಟ ಮಾಡ್ಬೋದು, ಆದ್ರೆ ಮೂರ್ ಹೊತ್ತು ಊಟ ಮಾಡೋದು ಕಷ್ಟ ಆಗತ್ತೆ. ಇನ್ ಬಾಕಿ ಅಂತ ಕೊಂಡ್ಕೊಳ್ಳೇಬೇಕಾದಾಗ ಅಲ್ಲಿನ ಅತಿ ಹೆಚ್ಚು ಬೆಲೆಯನ್ನ ಭರಿಸೋದಕ್ಕೆ ಆಟೋ ಚಾಲಕರ ಕೈಲಿ ಕಷ್ಟ ಆಗ್ತಾ ಇದೆ. ಊಟದೊಂದ್ ಕಡೆ ಹೋಗ್ಲಿ, ಒಂದ್ ಟೈಮ್ ಉಪವಾಸ ಇರೋದೋ ವನವಾಸ ಇರೋದೋ ಏನೋ ಮಾಡೋಣ. ವಯಸ್ಸಾದ ತಂದೆ ತಾಯಿಗಳಿಗೆ ಅವರ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂತ ಸರಿಯಾದ ಔಷಧಿ ಉಪಚಾರಗಳನ್ನು ಮಾಡಕ್ಕೂ ಕೂಡ ಆಟೋ ಚಾಲಕರಲ್ಲಾಗಲ್ಲ. ಇಂದಿನ ಇವತ್ತಿನ ವಿದ್ಯಾಭ್ಯಾಸ ಸ್ಪರ್ಧಾ ಮಟ್ಟದಲ್ಲಿ ನಡೀತಾ ಇದೆ. ಈ ನಾಡಿನ ಶ್ರೀಮಂತರ ಮಕ್ಕಳು, ದೊಡ್ಡ ದೊಡ್ಡ ಅಫಿಷಿಯಲ್ ಮಕ್ಕಳು, ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆ, ಒಳ್ಳೆ ಎಜುಕೇಶನ್ ಸಿಗ್ತಾ ಇದೆ. ಆದ್ರೆ ನಮ್ಮ ಆಟೋ ಚಾಲಕರ ಮಕ್ಕಳು ನಾವೆಲ್ಲ ಪ್ರೈವೇಟ್ ಶಾಲೆಗಳಲ್ಲಿ ಓದ್ಸೋದು ತುಂಬಾ ಕಷ್ಟ. ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಕ್ಕಂತ ವಿದ್ಯಾಭ್ಯಾಸ ತುಂಬಾ ಕೊರತೆ. ಎಲ್ಲೋ ಕಷ್ಟಪಟ್ಟು ಓದಿಸಿ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಕೊಂಡಿದ್ದಾರೆ, ಅವ್ರು ಓದ್ತಾರೆ ಅಂದ್ರೆ ಅಲ್ಲಿ ಬರೀ 2 ನಂಬರ್ 3 ನಂಬರ್ ಹೋರಾಟ. 98 ಇದ್ರೆ ಕೆಲಸ, 97 ಇದ್ರೆ ಅಂದ್ರೆ ಕೆಲಸ ಇಲ್ಲ. ಅಂದ್ರೆ ಇಷ್ಟೊಂದು ತಳಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡ್ಬಂದು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ ಪ್ರತಿಭೆ ಅವರಿಗೆ ಸ್ಪರ್ಧೆ ಒಡ್ಡಕ್ಕಾಗ್ದಲೆ ಮತ್ತೆ ಆಟೋ ಚಾಲಕರ ಮಕ್ಕಳು ಕೂಲಿ ಕಾರ್ಯ ಆಗ್ಬೇಕಾಗಿದೆ. ಆಟೋ ಚಾಲಕರಂತೆ ಅಲ್ಲ, ಕೂಲಿ ಕಾರ್ಮಿಕರ ಮಕ್ಕಳಿಗೂ ಅಷ್ಟೇನೆ. ಇಷ್ಟೊಂದು ದುರಂತ ಈ ನಾಡಿನಲ್ಲಿ ನಡೀತಾ ಇದೆ. ಆಟೋ ಚಾಲಕರನ್ನ ಯಾರಾದ್ರೂ ನೋಡ್ರಿ, ಚೆನ್ನಾಗಿರೋ ಒಂದ್ ಶರ್ಟ್ ಹಾಕೊಂಡಿರೋದು ಕಷ್ಟ. ಅವರು ಆ ಕಿತ್ತೋಗಿರೋ ಟಾಪು, ಆ ಧೂಳು, ಆ ಸೆರಟು, ಅಪ್ಪ ಅವ್ರ ಪರಿಸ್ಥಿತಿ ಅತ್ಯಂತ ನರಕ. ಅದು ಕೆಲವು ನಮ್ಮ ಪಾವಗಡ ತಾಲೂಕಲ್ಲಿ ಆರಕ್ಷಕ ಇಲಾಖೆಯವರು ಒಳ್ಳೆಯರಿದ್ದಾರೆ ಬಿಡ್ರಿ ಪಾಪ, ಅವ್ರು ನನ್ನ ಆಟೋ ಚಾಲಕರಿಗೆ ಯಾವತ್ತೂ ತೊಂದರೆ ಕೊಡ್ಲಿಲ್ಲ. ಆದ್ರೆ ಕೆಲವು ತಾಲೂಕುಗಳಲ್ಲಿ ಅವ್ರು ಏನೋ ಒಬ್ಬ ಆಟೋ ಡ್ರೈವರ್ ಹಿಡ್ಕೊಂಡ್ರೆ ವೀರಪ್ಪನ್ ಹಿಡ್ಕೊಂಡು ಸಂತೋಷ ಪಡ್ತಾ ಇರ್ತಾರೆ. ಆ ಪಾಪ ಆಟೋ ಡ್ರೈವರ್ ಶಾಪ ಏನೇನ್ ತಡ್ದಂಗಿರಲ್ಲ ಆತನ್ಗೆ. ಮೊನ್ನೆ ನಮ್ಮ ಭದ್ರಮ್ಮ ಆಟೋ ಚಾಲಕರ ನಿಲ್ದಾಣದಲ್ಲಿ ಒಂದು ಆಟೋ ಹಿಡ್ಕೊಂತಾರೆ, 500 ರೂಪಾಯಿ ಫೈನ್ ಬಾರ್ದು ಕೊಟ್ಟು ಹೋಗ್ತಾರೆ. ನನಗೆ ಫೋನ್ ಮಾಡಿ ಕೊಡ್ತಾರೆ, ಅವ್ರು ರೆಸ್ಪಾನ್ಸೇ ಮಾಡಲ್ಲ, ಏ ಕೊಡ್ರಿ ಇಲ್ಲಿ ಕಟ್ರಿ ಅಂತ. ಆದ್ರೆ ಆ ಮಗು ನಮ್ಮ ಅಮ್ಮನಿಗೆ ಔಷಧಿ ತಗೊಂಡು ಹೋಗ್ಬೇಕಾಯ್ತು ಗುರುಗಳೇ, ನನ್ನ ಹತ್ರ 400 ರೂಪಾಯಿ ಇತ್ತು, ಇನ್ನೊಂದು 200 ರೂಪಾಯಿ ಆದ್ರೆ ಔಷಧಿ ತಗೊಂಡೋಗ್ಬೋದಾಯ್ತು, ನಾನು ಕಾಲ್ ಹಿಡ್ಕೊಂಡ್ರು ಬಿಡ್ಲಿಲ್ಲ ಪೊಲೀಸ್ನವರು, 500 ರೂಪಾಯಿ ಬರ್ಕೊಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ತುಂಬಾ ಸಂಕಟ ಪಡ್ತಾ ಇದ್ರು ಆ ಆಟೋ ಚಾಲಕ. ಈ ತರದ ಕಷ್ಟಗಳು ಆಟೋ ಡ್ರೈವರಿಗೆ ತುಂಬಾ ಇದಾವೆ. ಆ ನಿಟ್ಟಿನಲ್ಲಿ ಬಂದ್ರ ತಹಸೀಲ್ದಾರ್. ನಮಸ್ತೆ ಸಾಹೇಬ್ರೆ. ಈ ಪ್ರತಿಭಟನೆಯನ್ನ ನಡೆಸಿ ತಮ್ಮ ಬಳಿ ಒಂದು ಅಳಲನ್ನು ತಂದಿದ್ದಾರೆ ಸಾಹೇಬ್. ಪ್ರತಾಪ್ ಮದಕರಿ ಅಂತ ನಾನು ಆಟೋ ಚಾಲಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನು ಅವ್ರ ಜೊತೆ ಇರ್ಬೇಕು. ನಮ್ಮ ಆಟೋ ಚಾಲಕರು ಹೋರಾಟ ಪ್ರತಿಭಟನೆ ಎಲ್ಲ ತುಂಬಾ ಕಡಿಮೆ, ನೀವು ಕಂಡಿದ್ದೀರಿ. ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ, ಆಟೋದವರು ಒಂದು ದಿನನೂ ಪ್ರತಿಭಟನೆ ಮಾಡುವಂತ ಮನ್ಸು ಮಾಡ್ದಂತವ್ರೆ ಅಲ್ಲ ಅವರು. ಅವ್ರು ನಾವು ಒಂದಿನ ಗಾಡಿ ನಿಲ್ಸಿದ್ರೆ ಈ ನಾಡು ನೋಡಿ ಸಾಹೇಬ್ರೆ, ಈ ನಾಡಿನಲ್ಲಿ ಅದೆಲ್ಲೋ ಒಂದು ಆಕ್ಸಿಡೆಂಟ್ ಆದ್ರೆ 112, 108 ಇಂತ ಬರೋದು ಭಾರಿ ಅಪರೂಪ. ಪ್ರಥಮವಾಗಿ ಹೋಗಿ ಬಾಚ್ಕೊಂಡು ಆಸ್ಪತ್ರೆ ತಗೊಂಡೋಗೋದು ನನ್ನ ಆಟೋ ಚಾಲಕರೇ ಸಾಹೇಬ್ರೆ. ತಗೊಂಡೋಗ್ಬರ ಬಿಟ್ಟು ಬರಲ್ಲ ಅವರು. ಅಲ್ಲೇನಾರ ಬ್ಲಡ್ ಬೇಕಂದ್ರೆ ಯಾವ ಗ್ರೂಪ್ ಅಂತ ತಿಳ್ಕೊಂಡು ಇರೋ ಬರೋ ಆಟೋದವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಎ ಬಿ ಪಾಸಿಟಿವ್ ಬೇಕಂತೆ, ಎ ನೆಗೆಟಿವ್ ಬೇಕಂತೆ, ಓ ಪಾಸಿಟಿವ್ ಬೇಕಂತೆ ಅಂತ ಹೇಳಿ ಅವ್ರಿಗೆ ಬ್ಲಡ್ ಗಿಟ್ ಬೇಕಾದ್ರೆ ಅವಶ್ಯಕತೆ ಇರುವಷ್ಟು ಬ್ಲಡ್ಗಳನ್ನ ಕೊಟ್ಟು ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಆಟೋ ಚಾಲಕರು ಮಾಡ್ತಾರೆ ಸರ್. ಆದ್ರೆ ಆಟೋ ಚಾಲಕರಿಗೆ ಸರ್ಕಾರ ಮಲತಾಯಿ ಧೋರಣೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. 276 ಆಟೋಗಳಿಗೆ ಇಲ್ಲಿ ಪರವಾನಗಿ ನೀಡಿದ್ದಾರೆ ಸರ್ ತಾಲೂಕಾಡಳಿತ ಅಥವಾ ಸಾರಿಗೆ ಪ್ರಾಧಿಕಾರ. 276 ಆಟೋಗಳು ಕೂಡ LPG ಇಂದಲೇ ಓಡುತ್ತಾ ಇದ್ರು. ಆದ್ರೆ ಇಲ್ಲಿ LPG bunk ಅನ್ನ ನಿರ್ಮಿಸ್ತಕ್ಕಂಥ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿರ್ಬೋದು, ತಾಲೂಕಾಡಳಿತ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಅಥವಾ ಅದು ಸಂಬಂಧಪಟ್ಟ ಇಲಾಖೆಗಳು ಗಮನಿಸ್ತಕ್ಕಂಥ ಕೆಲಸ ಮಾಡ್ತಿಲ್ಲ. ಇವ್ರ ಪಾಪ ಏನ್ ಮಾಡ್ತಾರೆ, ಈ ಗೃಹ ಬಳಕೆ ವಸ್ತು, ಗೃಹ ಬಳಕೆ ಗ್ಯಾಸ್ಗಳು ಅಥವಾ ಕಮರ್ಷಿಯಲ್ ಗ್ಯಾಸ್ಗಳನ್ನು ತಗೊಂಡು 150, 160 ರೂಪಾಯಿ ಕೆಜಿಗೆ ಅಂತ ಹೇಳಿ ಅದನ್ನ ತುಂಬಿಸ್ಕೊಂಡು ಅದ್ರಲ್ಲಿ ಎಷ್ಟು ಬರುತ್ತೋ ಅದು ಬರೀ ಗ್ಯಾಸೇ ಇರುತ್ತೋ ಏರ್ ಇರುತ್ತೋ ಏನೋ ಗೊತ್ತಿಲ್ಲ. ಸಾಯಂಕಾಲ ಬರೀ ಆ ಗ್ಯಾಸ್ ದುಡ್ಡು ದುಡ್ಸೋದು ಕಷ್ಟ ಇರುತ್ತೆ ಅವರು.
ತುಂಬಾ ಕಷ್ಟದಲ್ಲಿದ್ದಾರೆ ಆಟೋ ಚಾಲಕರು. ಹಾಗಾಗಿ ತಾವು ಜಿಲ್ಲಾಧಿಕಾರಿಗಳ ಗಮನ ಸೆಳೀತಕ್ಕಂಥ ಕೆಲಸ ಮಾಡ್ಬೇಕು. ತುಂಬಾ ಒಳ್ಳೆಯವರು ಇದ್ದೀರಿ ಅಂತ ನಮ್ಮೆಲ್ಲ ಆಟೋ ಚಾಲಕರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಆಟೋ ಚಾಲಕರಿಗೆ ಶೀಘ್ರವಾಗಿ ಒಂದು LPG bunk ಅನ್ನ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಸಾಹೇಬ್ರೆ. ತಮ್ಮ ಒಂದು ಪ್ರಸ್ತಾವನೆ ಜಿಲ್ಲಾಡಳಿತಕ್ಕೆ, ಪಾವಗಡ ತಾಲೂಕಿಗೆ ಆಟೋಗಳು ಸಾಕು, ಮತ್ತೆ ಆಟೋಗಳು ಕೊಡಕ್ ಹೋಗ್ಬೇಡ್ರಿ, ಆಟೋ ಪರ್ಮಿಟ್ ಕೊಡಕ್ ಹೋಗ್ಬೇಡ್ರಿ, ಅವ್ರಿಗೆ ಅವ್ರಿಗೆ ಸ್ಪರ್ಧೆ ಉಟ್ಕೊಂಡು ವ್ಯಾಪಾರ ಇಲ್ಲದೆ ಬದುಕೋದ್ ತುಂಬಾ ಕಷ್ಟ ಇದೆ ಅಂತ ಒಂದು ನಿಮ್ಮ ರೆಕಮೆಂಡ್ ಲೆಟರ್ ಅವ್ರಿಗೆ ಕಳ್ಸಿಕೊಡ್ಬೇಕು ಸಾಹೇಬ್ರೆ. ತಮ್ಮ ಮನವಿ ಜೊತೆಗೆ ತಮ್ಮ ಒಂದು ಪ್ರಸ್ತಾವನೆಯನ್ನು ಇರ್ಬೇಕು ಸಾಹೇಬ್ರೆ. ತಮ್ಮ ಸಹಕಾರ ಆಟೋ ಚಾಲಕರಿಗೆ ಬೇಕು ಸಾಹೇಬ್ರೆ. ಆ ನಿಟ್ಟಿನಲ್ಲಿ ಇಲ್ಲಿ ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಭಗವಾನ್ ಮಹಾವೀರ್ ಜಯಂತಿ, ಕನಕದಾಸ ಜಯಂತಿ, ಕನ್ನಡ ರಾಜ್ಯೋತ್ಸವ ಎಲ್ಲ ಕಾರ್ಯಕ್ರಮಕ್ಕೂ ಎಲ್ಲ ಸಂಘಟನೆಯವ್ರನ್ನು ಮೀಟಿಂಗ್ ಕರೀತಾರೆ. ಆದ್ರೆ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳನ್ನ ಬಳಸ್ಕೊಂತಕ್ಕಂಥದ್ದೇ ಅಲ್ಲಿ ಗೌರವಿಸ್ತಕ್ಕಂಥ ಕೆಲಸವನ್ನ ಇದುವರೆಗೂ ತಾಲೂಕು ಆಡಳಿತ ಮಾಡ್ತಿಲ್ಲ ಸಾಹೇಬ್ರೆ. ಆಟೋ ಚಾಲಕರು ಎಲ್ಲ ಇದ್ದಾರೆ ಸಾಹೇಬ್ರೆ, ಎಲ್ಲ ಸಮುದಾಯದ ಜನ ಆಟೋ ಚಾಲಕರು ಇದ್ದಾರೆ ಸಾಹೇಬ್ರೆ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಬೌದ್ಧ ಇಂಥ ಜಾತಿ ಇಲ್ಲ ಅನ್ನಂಗಿಲ್ಲ. ಅವ್ರಿಗೆ ಯಾವುದೇ ಭಾಷೆ ಬಂದ್ರೆ ಬಿಡ್ಲಿ, ಯಾವುದೇ ಭಾಷೆ ಜನ ಬಂದ್ರು ಅವ್ರ ಭಾಷೆಗೆ ಹೊಂದ್ಕೊಂಡು ಅವ್ರ ಭಾಷೆ ತರನ ಮಾತಾಡಿ ಅವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸವನ್ನ ನನ್ನ ಆಟೋ ಚಾಲಕರು ಮಾಡ್ತಾರೆ ಸರ್. ಆದ್ರೆ ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ತಾಲೂಕು ಆಡಳಿತ ಮಾಡ್ತಾ ಇಲ್ಲ ಅನ್ನೋ ಒಂದು ನೋವಿದೆ ಸಾಹೇಬ್ರೆ. ಇನ್ನ ತಮ್ಮ ಕಾರ್ಯವ್ಯಾಪ್ತಿನಲ್ಲಿ ಆಟೋ ಚಾಲಕರನ್ನ ಗುರುತಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇಲ್ಲಿರ್ತಕ್ಕಂಥ ಎಷ್ಟೋ ಜನ ಆಟೋ ಚಾಲಕರಿಗೆ ಮನೆ ಇಲ್ಲ ಸಾಹೇಬ್ರೆ, ಅವ್ರು ಬಾಡಿಗೆ ಕಟ್ಕೊಂಡು ನರಳ್ತಿದ್ದಾರೆ. ದಯಮಾಡಿ ಅವ್ರಿಗೊಂದು ಆಟೋ ಚಾಲಕರು ನೋಡ್ಕಿ ಆಟೋ ಚಾಲಕರ ಬಡಾವಣೆಯನ್ನ ನಿರ್ಮಾಣ ಮಾಡಿಕೊಡುವಂತ ಕೆಲಸವನ್ನ ಇಲ್ಲಿನ ಸರ್ಕಾರದ ಪ್ರತಿನಿಧಿಗಳು ಮತ್ತೆ ತಾಲೂಕು ಆಡಳಿತ ಮಾಡ್ಬೇಕು ಅಂತ ತಮ್ಮ ಮೂಲಕ ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಸಾಹೇಬ್ರೆ. ಅದಕ್ಕೂ ಕೂಡ ಆಟೋ ಚಾಲಕರಿಗೆ ನೀವು ರೆಕಮೆಂಡ್ ಮಾಡ್ಬೇಕಂತ ಹೇಳಿ ಮನವಿಯನ್ನ ಮಾಡ್ತಾ, ಕಾರ್ಮಿಕ ಇಲಾಖೆಯಲ್ಲಿ ಹಲವಾರು ಸೌಲಭ್ಯಗಳಿದಾವೆ ಸಾಹೇಬ್ರೆ. ಕಾರ್ಮಿಕ ಒಂದೇ ಒಂದಿನ ಕಾರ್ಮಿಕ ಇಲಾಖೆ ಆಟೋದವ್ರನ್ನ ಮೀಟಿಂಗ್ ಮಾಡಿ ಇಂಥ ಸೌಲಭ್ಯಗಳು ನಿಮ್ಗಿದಾವೆ, ಅಪಘಾತ ಪರಿಹಾರ ನಿಧಿ ಇದೆ, ಆಟೋ ಚಾಲಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರುತ್ತೆ, ನಿಮ್ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿ, ಒಂದು ದಿನ ಆಟೋ ಚಾಲಕರ ಕುರಿತು ಮಾತಾಡಿಲ್ಲ ಸಾಹೇಬ್ರೆ. ಒಂದೇ ಒಂದಿನ ಮಾತಾಡಿದಾರೇನ್ರಿ? ಯಾವ ತರ ಮೀಟಿಂಗ್ ತಗೊಂಡಿದಾರೇನ್ರಿ? ಇಲ್ಲ. ಇದುವರೆಗೂ ಏನಾಗಿತ್ತ ಗೊತ್ತಿಲ್ಲ ಸಾಹೇಬ್ರೆ. ಅಧಿಕಾರಿಗಳಿಗೆ ನಾವು ಮನವಿಯನ್ನ ಮಾಡ್ತೀವಿ, ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಹೇಬ್ರೆ, ಇವತ್ತ ನಿಮಗ್ ಗೊತ್ತಿದ್ದಂಗೆ, ಸಾಹೇಬ್ರಿಗೆ ಗೊತ್ತಿದ್ದಂಗೆ, ಮಕ್ಕಳು ಒಂದ್ ಗೌರ್ಮೆಂಟ್ ಅರ್ಜಿ ಹಾಕೊಂಡ್ರೆ ಪರ್ಸೆಂಟೇಜ್ ನೋಡ್ತಾರೆ ಸಾಹೇಬ್ರೆ. ಅವ್ನ್ 98 ಇತ್ತಂತ, 98 ಯಾರು ತೆಗ್ದಿರ್ತಾರೆ ಸಾಹೇಬ್ರೆ? ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು, ದೊಡ್ಡ ದೊಡ್ಡ ಅಫಿಷಿಯಲ್ ಮಕ್ಕಳು ತೆಗ್ದಿರ್ತಾರೆ. ನನ್ನ ಆಟೋ ಚಾಲಕರು ಗೌರ್ಮೆಂಟ್ ಸ್ಕೂಲ್ ನಲ್ಲಿ ಐದು ತರಗತಿ ಇರ್ತವೆ, 3 ಜನ ಮಾಸ್ಟರ್ ಇರೋದಿಲ್ಲ ಅಲ್ಲಿ. ಅಲ್ಲಿ ಓದಿ ಅವ್ರನ್ನ ತೆಗೀರಿ ಅಂದ್ರೆ ಎಲ್ಲಿ ತೆಗಿತಾರೆ ಸಾಹೇಬ್ರೆ?
ಅವ್ರು ಜಸ್ಟ್ ಪಾಸ್ ಆಗೋದು ಕಷ್ಟ ಇರುತ್ತೆ. ಇವತ್ತಿನ ದಿನದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಬೇಕಂದ್ರೆ ಮಾಡ್ಸೋ ಶಕ್ತಿ ನಮ್ಗಿಲ್ಲ ಸಾಹೇಬ್ರೆ. ಹಂಗಾಗಿ ಸರ್ಕಾರದ ಸೌಲಭ್ಯಗಳು ಏನ್ ಬರುತ್ತೆ, ಅವ್ರಿಗೆ ಸಿಗ್ತಕ್ಕಂತ ಕೆಲಸ ಆಗ್ಲಿ, ಅವ್ರ ಮಕ್ಕಳಾರ ವಿದ್ಯಾವಂತರಾಗ್ಲಿ ಅಂತ ಹೇಳಿ ನಮ್ಮ ಆಸೆ ಇದೆ ಸಾಹೇಬ್ರೆ. ದಯಮಾಡಿ ಕಾರ್ಮಿಕ ಇಲಾಖೆ ಅಪಘಾತ ಪರಿಹಾರ ನಿಧಿ 5 ಲಕ್ಷ ಕೊಡ್ತಾರೆ ಸಾಹೇಬ್ರೆ. ಆಕ್ಸಿಡೆಂಟ್ ಆಗಿ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ ಒಬ್ಬರನ್ನೇ ಒಬ್ಬರನ್ನ ನೋಂದಣಿ ಮಾಡಿಲ್ಲ ಸಾಹೇಬ್ರೆ ಇವತ್ತಿನ ಇಲ್ಲಿನ ಕಾರ್ಮಿಕ ಅಧಿಕಾರಿಗಳು. ನಾಳೆಯಿಂದಲೇ ಆಗ್ಬೇಕು. ಅವ್ರಿಗೆ ಕಾರ್ಮಿಕ ಇಲಾಖೆಯಲ್ಲಿ ಅಪಘಾತ ಪರಿಹಾರ ನಿಧಿ ಯೋಜನೆಯಲ್ಲಿ ನೋಂದಾಯಿಸಬೇಕು. ಆ ಮಕ್ಕಳಿಗೆ ಸಿಗ್ತಕ್ಕಂತ ಸೌಲಭ್ಯಗಳು ಸಿಗ್ಬೇಕು. ಪ್ರತಿ ವರ್ಷ ಕಾರ್ಮಿಕ ದಿನಾಚರಣೆಯಿಂದ ಕಾರ್ಮಿಕ ಇಲಾಖೆಯಿಂದ ಆಟೋ ಚಾಲಕರನ್ನ ಗುರುತಿಸುವಂತ ಕೆಲಸವನ್ನ ಎಲ್ಲ ತಾಲೂಕಲ್ಲಿ ಮಾಡ್ತಾರೆ ಸಾಹೇಬ್ರೆ. ಇಲ್ಲಿ ಒಬ್ಬನೇ ಒಬ್ಬ ಆಟೋ ಚಾಲಕನ ಗುರುತಿಸಿ ಒಂದ್ ಗೌರವ ಸಮರ್ಪಣೆ ಮಾಡಿದ ಇತಿಹಾಸನೇ ಇಲ್ಲ. ನನಗಿಂತ ದೊಡ್ಡವರು ನನ್ನ ತಂದೆ ವಯಸ್ಸಿನಲ್ಲಿ ಎಲ್ಲ ಆಟೋ ಓಡಿಸಿ ಸತ್ತೋದ್ರು ಸಾಹೇಬ್ರೆ. ಒಬ್ಬರನ್ನಾರು ಗುರುತಿಸಿದ್ರೆ ಅವ್ರ ಸ್ವಾಭಿಮಾನಕ್ಕೆ ಗೌರವ ಕೊಟ್ಟಂಗಾಗಿರುತ್ತೆ ಸಾಹೇಬ್ರೆ. ಒಬ್ಬರನ್ನು ಮಾಡಿಲ್ಲ. ಹಾಗಾಗಿ ಇನ್ ಮುಂದೆ ನಡೀತಕ್ಕಂತ ಸ್ವಾತಂತ್ರ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ಎಲ್ಲ ಸರ್ಕಾರಿ ಜಯಂತಿಗಳು ಏನ್ ದೊಡ್ಡ ದೊಡ್ಡ ಎಲ್ಲ ಜಾತಿ ಜನಾಂಗದವ್ರು ನಾವಿದೀವಿ. ಒಬ್ಬ ಪ್ರತಿನಿಧಿನ, ಆಟೋ ಚಾಲಕರ ಪ್ರತಿನಿಧಿಯನ್ನ ನೀವು ಗುರುತಿಸ್ಬೇಕು, ಆ ಸಭೆಯಲ್ಲಿ ಕರಿಬೇಕು, ಮತ್ತೆ ಆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಅವ್ರ ಹೆಸರು ಪ್ರಕಟಿಸ್ಬೇಕಂತ ಹೇಳಿ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ನಾವು ಮನವಿಯನ್ನ ಮಾಡ್ತೀವಿ ಸಾಹೇಬ್ರೆ. ಮತ್ತು ಪಾವಗಡದಿಂದಲೇ ಪ್ರಾರಂಭ ಆಗ್ಲಿ ಸಾಹೇಬ್ರೆ. ನಮ್ಮ ಹೋರಾಟವನ್ನು ಗುರುತಿಸಿ 2010ರಲ್ಲೇ ಅವತ್ತಿನ ಜಿಲ್ಲಾಡಳಿತ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿಗಳನ್ನೆಲ್ಲ ಕೊಟ್ಟಿದ್ದು. ಬಟ್ ಇಲ್ಲಿ ಆಗ್ತಾ ಇಲ್ಲ ಅನ್ನೋ ಒಂದು ನೋವಿದೆ. ಹಾಗಾಗಿ ಕಾರ್ಮಿಕ ಇಲಾಖೆಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಸಿಗ್ಬೇಕು. ಮತ್ತೆ ಏನ್ ರಾಜೀವ್ ಗಾಂಧಿ ವಸತಿ ಯೋಜನೆ ಇದೆ, ಅದರಲ್ಲಿ ಗುಂಪು ಯೋಜನೆನಾರ ಮಾಡ್ಬೋದು, ಅಥವಾ ಆಟೋ ಚಾಲಕ ಮನೆ ಇಲ್ದಿದ್ದಂತ ಆಟೋ ಚಾಲಕರಿಗೆ ಆಟೋ ನಿರ್ಮಾಣ ಮಾಡ್ತಕ್ಕಂಥದ್ದಾಗ್ಬೇಕು. ಮತ್ತೆ ಶೀಘ್ರವಾಗಿ LPG ಬಂಕನ್ನ ಮಾಡ್ಕೊಡ್ತಕ್ಕಂಥದ್ದಾಗ್ಬೇಕು. ಮತ್ತೆ ಅಪಘಾತ ಪರಿಹಾರ ನಿಧಿ ಯೋಜನೆಯಡಿ ಅವ್ರ ಹೆಸರನ್ನ ನೋಂದಾಯಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಮತ್ತೆ ಇವತ್ತ ST corporation ಅಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕನಕ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಎಲ್ಲ ಅಭಿವೃದ್ಧಿ ನಿಗಮಗಳಲ್ಲಿ ಆಟೋ ತಗೊಳೋದಕ್ಕೆ ಸಹಾಯಧನ ಕೊಡ್ತಾರೆ ಸಾಹೇಬ್ರೆ. ಬಟ್ ಹೊಸ ಆಟೋ ಕೊಡೋದೇ ಬೇಕಾಗಿರ್ತಿಲ್ಲ. ಅವರು ಯಾರಿದ್ದಾರೆ ಆ ಮಡಿವಾಳ ಮಾಚಿದೇವ ಸಮುದಾಯದಿಂದ ಇಲ್ಲಿ ಯಾರು ಆಟೋ ತಗೊಂಡು ಸಾಲ ಕಟ್ಟಕ್ ಆಗ್ತಾ ಇಲ್ಲ, ಅವನಿಗೆ ಆ ಸಹಾಯಧನ ಕೊಡ್ಲಿ. ಯಾರೊಬ್ಬ ಪರಿಷ್ಠ ವರ್ಗಗಳ ಅದ್ಯಾರು ಸುಮ್ಕೆರೆ ಕೇಳ್ರಿ ಸ್ವಾಮಿ, ಯಾರು ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟಿದ್ದಾರೆ, ಅವ್ರು ಆಟೋ ತಗೊಂಡಿದ್ದಾರೆ, ಅವ್ರಿಗೆ ಸಾಲ ಕಟ್ಟಕ್ ಆಗ್ತಿಲ್ಲ, ಆ ಸಹಾಯಧನನ ಆ ಆಟೋ ಡ್ರೈವರಿಗೆ ಕೊಡ್ಲಿ ಸಾಹೇಬ್ರೆ. ಯಾರು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ತಗೊಳೋದಕ್ಕೆ ಅರ್ಹರಿದ್ದಾರೆ ಅಂತರಿಗೆ ಕೊಡ್ಲಿ. ಮತ್ತೊಮ್ಮೆ ಹೊಸ ಆಟೋ ಕೊಟ್ಟು ಅವನು ಸಾಲಗಾರನ ಮಾಡಿ ಈಗ ಇರ್ತಕ್ಕಂಥ ವೃತ್ತಿ ಆಟೋ ಚಾಲಕರ ಜೀವನಕ್ಕೆ ಮಣ್ಣಾಕ್ಬಾರ್ದು ಅಂತ ಹೇಳ್ತಾ ತಮ್ಮಲ್ಲಿ ಸಮಸ್ತ ಆಟೋ ಚಾಲಕರ ಪರವಾಗಿ ಒಂದು ಮನವಿಯನ್ನ ಮಾಡ್ತಾ ಇದೀವಿ. ಹಿಂದೆ ನಿಂತ ನಿಮ್ ಕರ್ತವ್ಯ ಇದು. ಆಟೋ ಚಾಲಕರ ರಕ್ಷಣೆ ನಿಮ್ ಮನೆ. ನಿಮ್ ಬಗ್ಗೆ ತುಂಬಾ ಗೌರವ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ಫಸ್ಟ್ ಟೈಮ್ ಒಂದು ಮನವಿ ಪತ್ರ ಕೊಡೋದಕ್ಕೆ ಆಟೋ ಚಾಲಕರ ಮುಖಂಡರುಗಳು, ಆಟೋ ಚಾಲಕ, ಆಟೋ ಡ್ರೈವರ್ ಆಟೋ ಬಂದ್ ಮಾಡಿಲ್ಲ, ಇನ್ನೊಂದು ತೊಂದರೆ ಕೊಟ್ಟಿಲ್ಲ, ಕೆಲವು ಮುಖಂಡರು ಅಷ್ಟೇ ಹೋಗಿ ತಾಲೂಕು ಆಡಳಿತ ಗಮನ ಸೆಳೆಯೋಣ ಅಂತ ಹೇಳಿ ಇವತ್ತೆಲ್ಲ ಮುಖಂಡರುಗಳು ಬಂದು ತಮ್ಮ ಮನವಿಯನ್ನ ಸೆಳೆಯಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ಆಟೋ ಚಾಲಕರ ಮನೆಗೆ ಸ್ಪಂದಿಸಿ ಜಿಲ್ಲಾಡಳಿತದ ಅಥವಾ ಸರ್ಕಾರ.
ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಯವರ ಕಚೇರಿ, ತುಮಕೂರು, ತುಮಕೂರು ಜಿಲ್ಲೆ. ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ವಿಷಯ: ಅಸಂಘಟಿತ ಕಾರ್ಮಿಕ ಆಟೋ ಚಾಲಕರ ನ್ಯಾಯಸಮ್ಮತ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆಟೋ ಚಾಲಕರ ಕಲ್ಯಾಣ ಜಂಟಿ ಕ್ರಿಯಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ತುಮಕೂರು ಜಿಲ್ಲಾ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಮದಕರಿ ಅವರ ಹಾಗೂ ಪಾವಗಡ ತಾಲೂಕು ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಪಾವಗಡದ ಪ್ರಮುಖ ರಸ್ತೆಗಳಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ನೀಡುತ್ತಿರುವಂತಹ ಮನವಿ ಪತ್ರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪಾವಗಡ ಪಟ್ಟಣ ವ್ಯಾಪ್ತಿಯಲ್ಲಿ 300ಕ್ಕೂ ಹೆಚ್ಚು ಆಟೋಗಳು ಚಾಲನೆಯಲ್ಲಿದ್ದು, ತಾಲೂಕಿನಾದ್ಯಂತ ಸರಿಸುಮಾರು 500 ಆಟೋ ರಿಕ್ಷಾಗಳು ಚಾಲನೆಯಲ್ಲಿರುತ್ತವೆ. ಒಟ್ಟು 600ಕ್ಕೂ ಹೆಚ್ಚು ಆಟೋ ಚಾಲಕರ ಕುಟುಂಬಗಳು ಆಟೋ ಚಾಲಕ ವೃತ್ತಿಯಿಂದ ಜೀವನ ನಿರ್ವಹಿಸಿರುತ್ತಾರೆ. ಪಾವಗಡ ಪಟ್ಟಣ ವ್ಯಾಪ್ತಿಯಲ್ಲಿ ಅಧಿಕೃತವಾಗಿ 7 ಆಟೋ ನಿಲ್ದಾಣಗಳಿದ್ದು, 5 ಆಟೋ ನಿಲ್ದಾಣಗಳು ಸಾರ್ವಜನಿಕ ಜನಬಿಡ ಪ್ರದೇಶಗಳಲ್ಲಿ ಅಗತ್ಯ ಗುಣವಾಗಿ ಕಾರ್ಯನಿರ್ವಹಿಸುತ್ತಿವೆ. ಸಾರ್ವಜನಿಕ ಸೇವೆಯಲ್ಲಿ ಅತಿ ಹೆಚ್ಚು ಮುಂಚೂಣಿಯಾಗಿ ನಿರತರಾಗಿರುವ ಆಟೋ ಚಾಲಕರು ಸಮಾಜ ಸೇವೆಯ ಜೊತೆಗೆ ಕನ್ನಡ ನಾಡು ನುಡಿಗೆ ಧಕ್ಕೆ ಬಂದಾಗ ಹೋರಾಟಕ್ಕೆ ಮುಂದಾಗುವುದರ ಜೊತೆಗೆ ಕನ್ನಡದ ಕಂಪನ್ನು ಸಾರುವಲ್ಲಿ ಸಹ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೂ ರಾತ್ರಿ ಹಗಲೆನ್ನದೆ ಪ್ರಯಾಣಿಕರನ್ನ ಕ್ಷೇಮವಾಗಿ ತಮ್ಮ ತಮ್ಮ ಮನೆಗಳಿಗೆ ತಲುಪಿಸುವಂತಹ ಅತ್ಯಂತ ಜವಾಬ್ದಾರಿಯುತ ಕೆಲಸವನ್ನು ನಿರ್ವಹಿಸುತ್ತಾ ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾದ ಸೇವೆ, ಕಾನೂನು ಬಾಹಿರ ಚಟುವಟಿಕೆ ಬಗ್ಗೆ ಪೊಲೀಸ್ ಇಲಾಖೆಗೆ ಗುಪ್ತವಾಗಿ ಮಾಹಿತಿಯನ್ನು ರವಾನಿಸುತ್ತಾ ಉತ್ತಮ ಸೇವೆಯನ್ನು ಆಟೋ ಚಾಲಕರು ಅತ್ಯಂತ ನಿಷ್ಠೆಯಿಂದ ಮಾಡುತ್ತಿದ್ದಾರೆ. ಆಟೋ ಚಾಲಕ ವೃತ್ತಿ ನಾಡು ಸೇವೆ, ಜನಸೇವೆ ಎಂದು ಸೇವಾ ಕ್ಷೇತ್ರ ಎಂಬುದನ್ನು ಅರಿತು ಚಾಲಕರು ಪ್ರತಿನಿತ್ಯ ದುಡಿಯುವ ಕಾಯಕದಲ್ಲಿ ತೊಡಗಿರುವ ಚಾಲಕರ ಸಂಪಾದನೆ ಅಗತ್ಯಕ್ಕಿಂತ ಹೆಚ್ಚಾದ ಆಟೋ ರಿಕ್ಷಾಗಳಿಂದ ಸ್ಪರ್ಧೆಯಿಂದಾಗಿ ಕುಂಠಿತಗೊಂಡಿವೆ. ಮನೆ ಬಾಡಿಗೆ ಕಟ್ಟಲಾಗದೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶುಲ್ಕ, ಪಠ್ಯಪುಸ್ತಕಗಳ ಖರ್ಚು ವೆಚ್ಚಗಳನ್ನು ಭರಿಸಲಾಗದೆ, ವಯಸ್ಸಾದ ವೃದ್ಧ ತಂದೆ ತಾಯಿಗಳ ಆರೋಗ್ಯ ರಕ್ಷಣೆ ಮಾಡಿಕೊಳ್ಳಲಾಗದೆ, ಆಟೋ ಕೊಳ್ಳಲು ಬ್ಯಾಂಕ್ ಮತ್ತಿತರ ಫೈನಾನ್ಸ್ ಕಂಪನಿಗಳಿಂದ ಪಡೆದ ಸಾಲದ ಕಂತು ಕಟ್ಟಲಾಗದೆ ಒಂದೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಆಟೋ ರಿಕ್ಷಾ ಚಾಲನೆ ಪ್ರಮುಖವಾಗಿ ಬೇಕಾದ LPG auto gas bunk ಇಲ್ಲದ ಕಾರಣ ಅನಧಿಕೃತವಾಗಿ ಗೃಹೋಪಯೋಗಿ ಮತ್ತು ವಾಣಿಜ್ಯ ಸಿಲಿಂಡರ್ಗಳ ಮೂಲಕ ಗ್ಯಾಸ್ ರೀಫಿಲ್ಲಿಂಗ್ಗೆ ಹೆಚ್ಚು ಹಣ ಸಲ್ಲಿಸಿ ಆಟೋ ಗ್ಯಾಸ್ ಇಂಧನ ತುಂಬಿಸಿಕೊಳ್ಳುತ್ತಿದ್ದು, ಸೂಕ್ತ ಎಲ್ಪಿಜಿ ಬಂಕ್ ವ್ಯವಸ್ಥೆ ಜೊತೆ ಕಾರ್ಮಿಕ ಇಲಾಖೆಯಿಂದ ಸಿಗಬೇಕಾದ ಹಲವು ಸೌಲಭ್ಯಗಳಿಂದ ವಂಚಿತರಾಗಿ ಇನ್ನೂ ಮುಂತಾದ ಕಷ್ಟಗಳಿಂದ ಆಟೋ ಚಾಲಕರ ಜೀವನ ನಿರ್ವಹಣೆ ಅತ್ಯಂತ ಕಷ್ಟಕರವಾಗಿದೆ. ಆಟೋ ಚಾಲಕರಿಗೆ ಸ್ವಂತ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಾ ಬಾಡಿಗೆ ಕಟ್ಟಲಾಗದೆ ಮನೆ ಮಾಲೀಕರಿಂದ ತೇಜೋವಧೆ ಅನುಭವಿಸುತ್ತಾ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಆಗದೆ ನರಳುವಂತಹ ಪರಿಸ್ಥಿತಿಯಲ್ಲಿ ಬದುಕು ಸಾಗಿಸುತ್ತಿರುವ ಆಟೋ ಚಾಲಕರ ರಕ್ಷಣೆಗೆ ಸರ್ಕಾರ ಮತ್ತು ಪಾವಗಡ ತಾಲೂಕು ಆಡಳಿತ ಮತ್ತು ತುಮಕೂರು ಜಿಲ್ಲಾಡಳಿತ ಮುಂದಾಗಬೇಕೆಂದು ಒತ್ತಾಯಿಸಿ ಆಟೋ ಚಾಲಕರ ಕಲ್ಯಾಣ ಜಂಟಿ ಕ್ರಿಯಾ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ತುಮಕೂರು ಜಿಲ್ಲಾ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷರಾದ ಪ್ರತಾಪ್ ಮದಕರಿ ಅವರ ಪಾವಗಡ ತಾಲೂಕು ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಮನವಿ ಪತ್ರ. ಪ್ರಮುಖ ಬೇಡಿಕೆಯಾದ ಪಾವಗಡ ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಪಿಜಿ ಆಟೋ ಗ್ಯಾಸ್ ಬಂಕ್ ಸ್ಥಾಪನೆಗೆ ಸರ್ಕಾರಕ್ಕೆ ಮಾಹಿತಿ ರವಾನಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಉದ್ಯಮಿಗಳೊಂದಿಗೆ ಚರ್ಚಿಸಿ ಎಲ್ಪಿಜಿ ಗ್ಯಾಸ್ ಬಂಕ್ ಸ್ಥಾಪನೆಗೆ ಅಗತ್ಯ ಕ್ರಮ ವಹಿಸುವುದು. ಅಧಿಕೃತ ಆಟೋ ನಿಲ್ದಾಣಗಳಿಗೆ ನೆರಳಿನ ವ್ಯವಸ್ಥೆ, ನಿಲ್ದಾಣಗಳ ಒಂದು ಭಾಗ ಸರತಿ ಸಾಲಿನಲ್ಲಿ ಆಟೋ ನಿಲ್ಲಲು ಬ್ಯಾರಿಕೇಡ್ ವ್ಯವಸ್ಥೆ, ಚಾಲಕರ ವಿಶ್ರಾಂತಿಗಾಗಿ ಸಿಮೆಂಟ್ ಆಸನಗಳ ವ್ಯವಸ್ಥೆ ಕಲ್ಪಿಸಿ ಎಲ್ಲ ಆಟೋ ನಿಲ್ದಾಣಗಳನ್ನ ಪುರಸಭೆ ಇಲಾಖೆಯಿಂದ ಅಭಿವೃದ್ಧಿಪಡಿಸುವುದು. ತುಮಕೂರು ರಸ್ತೆಯ ಎಸ್ಎಸ್ಕೆ ರಂಗಮಂದಿರ ಮುಂಭಾಗ ಹೊಸದಾಗಿ ಡಾಕ್ಟರ್ BR Ambedkar ಹೆಸರಿನಲ್ಲಿ ಆಟೋ ನಿಲ್ದಾಣಕ್ಕೆ ಅನುಮತಿ ನೀಡುವುದು. ಪಟ್ಟಣದ ಕುಮಾರಸ್ವಾಮಿ ಬಡಾವಣೆ ಮಾದರಿಯಲ್ಲಿ ಆಟೋ ಸಾರಥಿ ಬಡಾವಣೆಯನ್ನು ನಿರ್ಮಿಸಿ ಆಟೋ ಚಾಲಕರಿಗೆ ವಸತಿ ಸೌಲಭ್ಯ ಕಲ್ಪಿಸುವುದು. ಕಾರ್ಮಿಕ ಇಲಾಖೆ, ಅಸಂಘಟಿತ ಕಾರ್ಮಿಕ ಇಲಾಖೆ ವತಿಯಿಂದ ಸರ್ಕಾರದ ಸೌಲಭ್ಯಗಳಾದ ಆಟೋ ಚಾಲಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಅಪಘಾತ ಪರಿಹಾರ ವಿಮೆ, ಪಿಂಚಣಿ ಸೌಲಭ್ಯ, ಶುಭ ಕಾರ್ಯಗಳಿಗೆ ಸಹಾಯಧನ, ಆಟೋಗಳಿಗೆ ತುರ್ತು ಚಿಕಿತ್ಸೆ ಪೆಟ್ಟಿಗೆ ಹಾಗೂ ಸ್ಥಳೀಯ ಕಾರ್ಮಿಕರ ಅಧಿಕಾರಿಗಳು ಕಾಲ ಕಾಲಕ್ಕೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಆಟೋ ಸಂಘಟನೆ ಮೂಲಕ ಸಭೆ ನಡೆಸಿ ಸಮಗ್ರ ಮಾಹಿತಿಯನ್ನು ನೀಡುವುದು. ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಡಾಕ್ಟರ್ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ, ದೇವರಾಜ ಅರಸ್ ಅಭಿವೃದ್ಧಿ ನಿಗಮ ಇನ್ನಿತರ ನಿಗಮಗಳಿಂದ ಸಾರಥಿ ಯೋಜನೆ ಅಡಿಯಲ್ಲಿ ಸಹಾಯಧನ ಮೂಲಕ ಆಟೋ ಖರೀದಿಸಲು ಕ್ಷೇತ್ರದ ಜನಪ್ರಿಯ ಗೌರವಾನ್ವಿತ ಶಾಸಕರು ಬಡ ಆಟೋ ಚಾಲಕರನ್ನ ಗುರುತಿಸಿ ಆಯ್ಕೆ ಮಾಡಲು ಶಿಫಾರಸು ಮಾಡಲು ವಿನಂತಿಸುತ್ತಾ ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ಮನವಿ ಪತ್ರವನ್ನ ಸಲ್ಲಿಸುತ್ತಿದ್ದೇವೆ.
ಆಟೋ ಚಾಲಕರ ಕಲ್ಯಾಣ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಈ ದಿನ ನಮ್ಮ ತಾಲೂಕು ಕಚೇರಿಗೆ ಸಂಬಂಧಪಟ್ಟ ಎಲ್ಲ ಆಟೋ ಚಾಲಕರು, ಪಾವಗಡ ಟೌನ್ ಅಂತ ಟೌನ್ ನಲ್ಲಿರುವಂತಹ ಆಟೋ ಚಾಲಕರು ಈ ದಿನ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡಿ ಅವರ ಬೇಡಿಕೆಗಳ ಬಗ್ಗೆ ಸುಮಾರು ಬೇಡಿಕೆಗಳು ಕೊಟ್ಟಿದ್ದಾರೆ. ಒಂದು ಒಂದು ಸೆಕೆಂಡ್.
ಒಟ್ಟು ಒಂದು 6 ಬೇಡಿಕೆಗಳು ಕೊಟ್ಟಿದ್ದಾರೆ. 6 ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಈ ದಿನ ಎಲ್ಲರೂ ಸಹ ಬಂದು ನಮ್ಗೆ ಮನವಿ ಸಲ್ಲಿಸಿದ್ರ. ಅದೇ ರೀತಿಯಾಗಿ ಪ್ರತಾಪ್ ಮದಕರಿರವರು ತುಮಕೂರಿಂದ ಬಂದಿದ್ದಾರೆ, ಅವರು ಸಹ ಜೊತೆಯಲ್ಲಿ ಬಂದು ನಮ್ಮ ತಾಲೂಕು ಅಧ್ಯಕ್ಷರಾದ ನಾಗರಾಜು ಇಬ್ರು ಸಹ ಬಂದು ನಮ್ಗೆ ಇದನ್ನ ಮನವಿಯನ್ನು ಸಲ್ಲಿಸಿದ್ರ. ಇದರಲ್ಲಿ ಈಗ ನಮ್ಮ ಇಲಾಖೆಯಲ್ಲಿ ಸಂಬಂಧಪಟ್ಟಂಗೆ ಏನಾದ್ರೂ ಬಗೆಹರಿಸೋದಿದ್ರೆ ಖಂಡಿತ ಬಗೆಹರಿಸ್ಕೊಡ್ತೀನಿ. ಜೊತೆಯಲ್ಲಿ ಪಾವಗಡ ಪಟ್ಟಣ ವ್ಯಾಪ್ತಿಯಲ್ಲಿ LPG ತಾವು ಹೇಳಿದ್ರೆ ಅದನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀವು ಕೊಟ್ಟಿರೋದನ್ನ ಮನವಿನ ಸಲ್ಲಿಸಿ ಅದನ್ನ ಅದಕ್ಕೆ ಕಳಿಸ್ಕೊಡ್ತೀವಿ. ತಿರ್ಗಿ ಆಟೋ ಸ್ಟ್ಯಾಂಡ್ ಬಗ್ಗೆ ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಸಂಬಂಧಪಟ್ಟ ಮುನ್ಸಿಪಲ್ ಪುರಸಭೆಯವರಿಗೆ ಪತ್ರವನ್ನು ಬರೆದು ಅದ್ರ ಬಗ್ಗೆ ಕ್ರಮ ವಹಿಸಕ್ಕೆ ಹೇಳ್ತೀನಿ. ಜೊತೆಯಲ್ಲಿ ಕಾರ್ಮಿಕ ಇಲಾಖೆಗೆ ತಾವು ಹೇಳಿದ್ರೆ ಇವರು ಆಲ್ರೆಡಿ ನಿಮ್ಮ ಮುಂಚೆನೆ ಹೇಳಿದ್ದಾರೆ ಕೆಲವೆಲ್ಲ ಸ್ಕೀಮ್ ಇದಾವೆ ಸೆಟಪ್ ಮಾಡ್ಬೇಕು ಅಂತ ಹೇಳಿ. ಬಟ್ ಆ ಸ್ಕೀಮ್ಗಳೆಲ್ಲ ಏನೇನಿದಾವೆ ಅಂತ ಹೇಳ್ಬಿಟ್ಟು ನೀವು ಒಂದು ಮೀಟಿಂಗ್ ಮಾಡ್ಬೇಕು. ಫಸ್ಟ್ ಒಂದು ಶೀಘ್ರದಲ್ಲೇ ಒಂದು ಒಂದು ಮಾತಾಡಿಸ್ತೀನಿ. ಜೊತೆಗೆ ಅರ್ಜೆಂಟ್ ಆಗಿ ಒಂದು ಮೀಟಿಂಗ್ ಮಾಡಿ ಅವರು ನಮ್ಮ ಇವರ ಆಟೋ ಚಾಲಕರು ಏನಿದ್ದಾರೆ ಅವರಿಗೆ ಯಾವ್ಯಾವ ಸ್ಕೀಮ್ಗಳಿದಾವೆ, ಯಾವ್ಯಾವ ಯೋಜನೆಗಳಿದಾವೆ, ಅವ್ರಿಗೆ ಅದರಿಂದ ಏನು ಅನುಕೂಲ ಆಗುತ್ತೆ, ಏನ್ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದು ಸಭೆ ಕರೆದು ಅವ್ರಿಗೆಲ್ಲ ಮಾಹಿತಿ ಕೊಡ್ಬೇಕಂತ ಹೇಳಿ ಮಾಹಿತಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ. ಆ ಬೇಡಿಕೆಗಳು ನಮ್ಮ ಖಂಡಿತ ಅದನ್ನ ನಾನು ಸಂಬಂಧಪಟ್ಟ ಇಲಾಖೆಗೆ ಕಳಿಸಿ ಅದನ್ನ ಬಗೆಹರಿಸ ಕ್ರಮ ವಹಿಸ್ತೀನಿ. ಈಗ ಈ ಸಂಬಂಧಪಟ್ಟಂಗೆ ಮಾನ್ಯ ಇವರು ಕಾರ್ಮಿಕ ಇಲಾಖೆ ಇನ್ಸ್ಪೆಕ್ಟರ್ ಮಾತಾಡ್ತಾರೆ.
ಸ್ನೇಹಿತರೆ, ಇದು ಒಂದು ಒಳ್ಳೆಯ ಬೆಳವಣಿಗೆ, ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾರೇ ಆಗಲಿ ತಮ್ಮ ಬೇಡಿಕೆಗಳಿಗಾಗಿ ಎಲ್ಲಿವರೆಗೆ ಹೋರಾಟ ಮಾಡಲ್ವೋ ಅಲ್ಲಿವರೆಗೆ ಯಾವುದೂ ಲಭ್ಯ ಆಗಲ್ಲ. ಹಾಗಾಗಿ ಇವತ್ತು ನಾಗರಾಜಣ್ಣ ಆಗಲಿ, ನಮ್ಮ ಇವರು ಸ್ನೇಹಿತರಾಗಲಿ, ಪಾಪ ಅವ್ರು ಬಂದಿದ್ದಾರೆ, ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಇಲಾಖೆಯ ಪರವಾಗಿ ಇರುವಂತಹ ಸೌಲಭ್ಯಗಳು ಅಣ್ಣವ್ರಿಗೆ ಗೊತ್ತಿದೆ. ಏನಂದರೆ ಅಪಘಾತ ಪರಿಹಾರ ಕವರ್ ಮಾಡಿದ್ದಾರೆ. ಅಪಘಾತ ಪರಿಹಾರ ಅಂದರೆ ನೀವು ಗಾಡಿ ಓಡಿಸ್ಬೇಕಾದ್ರೆ ಅಥವಾ ಗಾಡಿ ಇದ್ದ ಟೈಮ್ನಲ್ಲೂ ಕೂಡ ಬೈಕಲ್ಲೂ ಹೋಗ್ತಾ ಇದ್ರೆ ಏನಾದರೂ ಅಪಘಾತ ಆಗಿ ನೀವು ತೀರು ಹೋದರೆ ನಿಮ್ಮ ಫ್ಯಾಮಿಲಿಯವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾ ಇದ್ದೀವಿ. ಅರ್ಜಿ ಬರ್ತಾ ಇದೆ, ಅರ್ಜಿ ಬಂದಿರೋವೆಲ್ಲ ಕಳಿಸ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟ ದುಡ್ಡು ಬರ್ತಾ ಇದೆ. ಇನ್ನೊಂದು ಏನಂತಂದರೆ ಆತ ಕೈ ಕಾಲು ಕಳ್ಕೊಂಡ್ರೆ 2 ಲಕ್ಷ ಕೊಡ್ತೀವಿ. ಆತ ಬೆಡ್ ಇದರಲ್ಲಿ ಹೋಗಿ ಹಾಸ್ಪಿಟ್ಲಲ್ಲಿ ಏನಾದರೂ ಚಿಕಿತ್ಸೆ ತೊಗೊಂಡ್ರೆ 50,000 ತನಕ ನಾವು ಖರ್ಚು ಅವ್ರಿಗೆ ಕೊಡ್ತಾ ಇದ್ದೀವಿ. ಮತ್ತೆ ತೀರು ಹೋಗಿರುವಂಥ ಚಾಲಕರೇನಿದಾರಲ್ಲ ಆ ಮಕ್ಕಳಿಗೆ ಎಜುಕೇಶನ್ ವಂಚಿತ ಆಗಬಾರ್ದು ಅಂತೇಳಿ ಅವರಿಂದ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ ನೀವು ಆನ್ಲೈನಲ್ಲಿ. ಅಂದರೆ ಡೆತ್ ಆದ ಚಾಲಕನ ಮಕ್ಕಳಿಗೆ ಸದ್ಯಕ್ಕೆ ಅಷ್ಟು ಮಾಡಿದ್ದಾರೆ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಸಾಕಷ್ಟು ಇನ್ನೂ ಅನುಕೂಲ ಮಾಡ್ತಾ ಇದೆ ಸರ್ಕಾರ. ನಿಮ್ಮ ಪರವಾಗಿ ಒಂದೊಂದು ಪರ್ಸೆಂಟ್ ಸೆಸ್ ತಗೊಂಡು ಏನು ಈ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಏನು ಸೌಲಭ್ಯ ಇದೆ, ಇವಾಗ ಮದುವೆ ಧನ ಸಹಾಯ ಇದೆ, ಪಿಂಚಣಿ ಸೌಲಭ್ಯ ಇದೆ, ಮಕ್ಕಳಿಗೆ ಶೈಕ್ಷಣಿಕ ಸೌಲಭ್ಯ ಇದೆ, ಎಲ್ಲ ಪ್ರತಿಯೊಂದು ಕೂಡ ಮಾಡೋಂಥ ನಮ್ಮ ಮಿನಿಸ್ಟರ್ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬರು, ನಮ್ಮ ಸೆಕ್ರೆಟರಿ ಸಾಹೇಬರು ಎಲ್ಲರೂ ಮೀಟಿಂಗ್ ಮಾಡಿಕೊಂಡು ಯಾವ ಥರ ಮಾಡಬೇಕು, ಗಿಗ್ ವರ್ಕ್ಸ್ಗೆ ಮತ್ತು ಟ್ರಾನ್ಸ್ಪೋರ್ಟ್ ವರ್ಕರ್ಸ್ಗೆ ಒಂದು ಕಾಯ್ದೆನೆ ಮಾಡ್ತಾ ಇದ್ದಾರೆ, ಅಧಿಸೂಚನೆ ಆಗಲೇ ಹೊರಡಿಸಿದ್ದಾರೆ. ನಿಮಗೆ ಅದು ಅಮೌಂಟ್ ಸಂಗ್ರಹಣೆ ಆಗ್ಬೇಕು. ಹಂಗ ಅಮೌಂಟ್ ಸಂಗ್ರಹಣೆಗೋಸ್ಕರ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ತಾ ಇದೆ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದ್ರೆ ನಿಮ್ಗೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಕಟ್ಟಡ ಕಾರ್ಮಿಕರಾದ್ರೂ ನಿಮ್ಗೆಲ್ಲ ಅನುಕೂಲ ಸಿಗ್ತವೆ. ನಿಮ್ಮಿಂದ ಅರ್ಜಿ ಬಂದಿರೋ ಪ್ರಾಮಾಣಿಕ ಎಲ್ಲ ಕಳಿಸಿ ನಿಮ್ಗೆಲ್ಲ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆಲ್ಲರಿಗೂ ಆಶ್ವಾಸನೆ ಕೊಡೋಕೆ ಬಯಸ್ತೇನೆ.